ನಮಸ್ಕಾರ. ಈ ದಿನ ಪೋಷಕರ ಮತ್ತು ಶಿಕ್ಷಕರ ಒಂದು ಸಭೆಗಳೇನಿದ್ದಾವೆ, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಈ ಶೈಕ್ಷಣಿಕ ಮಾರ್ಗಸೂಚಿಯಲ್ಲಿ ಈ ವರ್ಷದಲ್ಲಿ 2025-26ನೇ ಸಾಲಿನಲ್ಲಿ ನಾವು ಪೋಷಕರ ಸಭೆಗಳನ್ನು ಮಾಡಬೇಕಾಗಿದೆ. ನಮಗೆಲ್ಲ ಗೊತ್ತಿದೆ, ಶಿಕ್ಷಣದ ಒಂದು ಕ್ಷೇತ್ರದಲ್ಲಿ ಮೂರು ಬಿಂದುಗಳು ಅಂತ ಹೇಳಿದ್ರೆ ಪೋಷಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು. ಶಿಕ್ಷಕರು, ವಿದ್ಯಾರ್ಥಿಗಳು ಶಾಲೆಯಲ್ಲಿ ಇದ್ದೇ ಇರ್ತಾರೆ. ಆದರೆ ಪೋಷಕರು ಮನೆಯಲ್ಲಿದ್ದಾಗಲೂ ಸಹ ಪೋಷಕರು ಶಾಲೆಗೆ ಬಂದರೆ ಅವರು ವಿದ್ಯಾರ್ಥಿಗಳ ಪ್ರಗತಿಯನ್ನು ತಿಳ್ಕೊಳ್ಳಿಕ್ಕೆ ಮತ್ತು ಶಾಲೆಯಲ್ಲಿ ವಿದ್ಯಾರ್ಥಿ ಹೇಗೆ ಕಲಿತಾ ಇದ್ದಾನೆ, ಅಲ್ಲಿ ವಾತಾವರಣ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಸಹಾಯಕ ಆಗುತ್ತೆ. ಈ ತಿಂಗಳಲ್ಲಿ ಮೊದಲ ಪೋಷಕರ ಸಭೆ ಜುಲೈ 26ನೇ ತಾರೀಕಿನ ದಿವಸ ಶನಿವಾರ ಮೊದಲನೆಯ ಒಂದು ಸಭೆ ಇದೆ. ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಮನೆಯಲ್ಲಿ ಕಲಿಕೆ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಪೋಷಕರಿಗೆ ಒಂದು ಅಗತ್ಯ ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದು ಮತ್ತು SDMC ಸದಸ್ಯರು ತಮ್ಮ ಮನೆಗಳಲ್ಲಿ ಕಲಿಕಾ ವಾತಾವರಣ ನಿರ್ಮಾಣ ಮಾಡುವಂತೆ ಪ್ರೋತ್ಸಾಹಿಸ್ತಕ್ಕಂಥದ್ದು. ಮುಖ್ಯವಾಗಿ ಮಕ್ಕಳ ಕಲಿಕಾ ಚಟುವಟಿಕೆಗಳಲ್ಲಿ SDMC ಸದಸ್ಯರು ಮತ್ತು ಪೋಷಕರು ಸಕ್ರಿಯವಾಗಿ ಭಾಗವಹಿಸ್ತಕ್ಕಂಥದ್ದು, ಮನೆಯಲ್ಲಿ ವಿದ್ಯಾರ್ಥಿಗೆ ಕಲಿಕಾ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ನಮಗೆ ಗೊತ್ತಿದೆ, ವಿದ್ಯಾರ್ಥಿಗಳಿಗೆ ಈ ವರ್ಷದಲ್ಲಿ ಏನು ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಈ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಪೋಷಕರು ವಿದ್ಯಾರ್ಥಿಗಳಿಗೆ, ಅಂದರೆ ತಮ್ಮ ಮಕ್ಕಳಿಗೆ ಬೆಂಬಲವನ್ನು ಕೊಡುವಂತೆ ಮಾಡುವಂಥದ್ದು ಒಂದು ಉದ್ದೇಶ. ಇವುಗಳಲ್ಲಿ ಈ ಸಾಲಿನ ಒಂದು ವೈಶಿಷ್ಟ್ಯತೆ ಏನು ಅಂತ ಹೇಳಿದ್ರೆ, SDMC ಸದಸ್ಯರಿಗೆ ಸ್ವಲ್ಪ ಹೆಚ್ಚಾಗಿ ತೊಡಗಿಸಿಕೊಳ್ಳುವಂಥದ್ದು, ಆ ಮೂಲಕ ಇತರ ಪೋಷಕರನ್ನು ಸಹ ತೊಡಗಿಸಿಕೊಳ್ತಕ್ಕಂಥದ್ದು. ಎಲ್ಲ ಪೋಷಕರನ್ನು ತೊಡಗಿಸ್ಕೊಳ್ತೀವಿ, ಆದರೆ SDMC ಸದಸ್ಯರನ್ನು ಹೆಚ್ಚಾಗಿ ತೊಡಗಿಸಿಕೊಳ್ಳುವಂಥದ್ದು. ಇದಕ್ಕೆ ಪೂರ್ವ ಸಿದ್ಧತೆ ಬೇಕು. ಯಾಕೆ ಅಂದರೆ ಪೂರ್ವ ಸಿದ್ಧತೆ ಇಲ್ಲದೆ ಹೋದರೆ ಪೋಷಕರ ಸಭೆ ಆಗಲ್ಲ. ಹೇಗೆ ಪೂರ್ವ ಸಿದ್ಧತೆ ಮಾಡಬೇಕು? ಸಭೆಯನ್ನು ಕರಿಬೇಕು. ಮುಖ್ಯ ಶಿಕ್ಷಕರು, ಶಿಕ್ಷಕರೆಲ್ಲ ಸಭೆಯನ್ನು ಕರೆದು, SDMC ಸದಸ್ಯರ ಸಭೆಯನ್ನು ಕರೆದು ಒಂದು ಚರ್ಚೆಯನ್ನು ಮಾಡುವಂಥದ್ದು, ಅಜೆಂಡಾವನ್ನು, ಕಾರ್ಯಸೂಚಿಯನ್ನು ಸಭೆದು ಅದನ್ನು ಸಿದ್ಧ ಮಾಡುವಂಥದ್ದು ಮತ್ತು ಯಾರ್ಯಾರು ಏನೇನು ಕೆಲಸ ಮಾಡಬೇಕು, ಪೋಷಕರು ಬಂದಾಗ ಅವ್ರನ್ನ ಹೇಗೆ ತೊಡಗಿಸ್ಕೋಬೇಕು, ಹೇಗೆ ಸ್ವಾಗತಿಸಬೇಕು, ಏನೇನನ್ನು ಮಾಡಬೇಕು ಅಂತೇಳಿ ಜವಾಬ್ದಾರಿ ಹಂಚಿಕೆಯನ್ನು ಸಭೆಯಲ್ಲಿ ಮಾಡುವಂಥದ್ದು, SDMC ಸದಸ್ಯರಿಗೆ ಕಲಿಕಾ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಹೇಳುವಂಥದ್ದು. ಜೊತೆಗೆ ಪೋಷಕರಿಗೆ ಮಾಹಿತಿ ಕೊಡಬೇಕು. ಹೇಗೆ ಕೊಡಬೇಕು? ಅವ್ರಿಗೊಂದು ಆಹ್ವಾನ ಪತ್ರಿಕೆ ಕೊಡಬೇಕು. ಆ ವಿದ್ಯಾರ್ಥಿಗಳ ಮೂಲಕ, ತಮ್ಮ ಮಕ್ಕಳ ಮೂಲಕನೇ ಒಂದು ಆಹ್ವಾನ ಪತ್ರಿಕೆಯನ್ನು ಮಾಡಿ ಕಳಿಸ್ಬೋದು. ವಾಟ್ಸಪ್ಪಲ್ಲಿ ಕಳಿಸುವಂಥದ್ದು, ಮೆಸೇಜಲ್ಲಿ ಕಳಿಸುವಂಥದ್ದು, ಈ ರೀತಿಯಲ್ಲಿ ಮಾಡುವಂಥದ್ದು. ಮತ್ತು ಒಂದು ಸಣ್ಣ ವಿಡಿಯೋ ಮಾಡಿನೂ ಕಳಿಸ್ಬೋದು. ಪೋಷಕರಿಗೆ ಚಟುವಟಿಕೆಗಳನ್ನು ಸಿದ್ಧಪಡಿಸಿಕೊಳ್ಳುವಂಥದ್ದು, ಪೋಷಕರು ಬಂದಾಗ ಅವರಿಗೆ ಚಟುವಟಿಕೆಗಳನ್ನು ಸಿದ್ಧಪಡಿಸಿಕೊಳ್ಳುವಂಥದ್ದು, ಕ್ಯಾಲೆಂಡರ್ ಚಟುವಟಿಕೆಗಳ ಕುರಿತು ಪೋಷಕರಿಗೆ ಮಾಹಿತಿ ನೀಡಲು ಸಿದ್ಧಪಡಿಸಿಕೊಳ್ಳುವಂಥದ್ದು. ಇಷ್ಟು ಮುಖ್ಯವಾಗಿ ಸಿದ್ಧತೆಯನ್ನು ಮಾಡುವಂಥದ್ದು. ಒಳ್ಳೆ ಸಿದ್ಧತೆ ಮಾಡಿದ್ರೆ ಸಭೆ ಚೆನ್ನಾಗಿ ಯಶಸ್ವಿ ಆಗುತ್ತೆ. ಆಮಂತ್ರಣವನ್ನು ಪೋಷಕರಿಗೆ ಸಭೆಗೆ ಆಮಂತ್ರಣ, ಒಂದು ಇನ್ವಿಟೇಷನ್ ಕಾರ್ಡ್ನ ವಿದ್ಯಾರ್ಥಿಗಳೇ ಮಾಡ್ತಾರೆ. ಶಿಕ್ಷಕರು ಅದನ್ನು ಮಾಡಿಸಿ ಒಂದು ಹಾಳೆನಲ್ಲಿ ಗ್ರೀಟಿಂಗ್ ಕಾರ್ಡ್ ಥರ ಅದನ್ನು ಮಾಡಿ ನಿಮ್ಮ ತಂದೆ ಅಥವಾ ತಾಯಿಗೆ ಕೊಡು ಅಂತ ವಿದ್ಯಾರ್ಥಿಗೆ ಹೇಳಿದ್ರೆ ಅದು ಕೊಟ್ಟಾಗ ಅವ್ರಿಗೆ ಬಹಳ ಖುಷಿ ಆಗುತ್ತೆ. ವಿದ್ಯಾರ್ಥಿಗಳಿಗೆ ತರಗತಿವಾರು ವಾಟ್ಸಪ್ ಗ್ರೂಪ್ ಇರುತ್ತೆ. ಆ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕುವಂಥದ್ದು. ಕೌಂಟ್ ಡೌನ್ ಪೋಸ್ಟ್ಗಳನ್ನು ಅಂದರೆ ಈ ಇದರಲ್ಲೇ ಮೊಬೈಲಲ್ಲೇ ಪೋಸ್ಟರನ್ನು ಮಾಡಿ ಕೌಂಟ್ ಡೌನ್ ಅಂದರೆ 3 ದಿವಸ ಇದೆ, 2 ದಿವಸ ಇದೆ, 1 ದಿವಸ ಇದೆ. ಇದು ಅನೇಕ ಶಾಲೆಗಳಲ್ಲಿ ಇದನ್ನು ಮಾಡಿದ್ದಾರೆ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ. ಇದನ್ನು ಮಾಡಿ ಕಳಿಸುವಂಥದ್ದು. ಪೋಷಕರು ಬಂದಾಗ ವಿದ್ಯಾರ್ಥಿಗಳಿಂದ ಸ್ವಾಗತ ಫಲಕ, ಅಂದರೆ ನಿಮ್ಮನ್ನು ರಿಸೀವ್ ಮಾಡಲಿಕ್ಕೆ ಸುಸ್ವಾಗತ ಇದನ್ನೆಲ್ಲ ಇಟ್ಕೊಂಡು ಅದನ್ನು ಮಾಡುವಂಥದ್ದು, ಆಮಂತ್ರಣ ಪತ್ರಗಳನ್ನು ತಯಾರಿಸ್ತಕ್ಕಂಥದ್ದು, ಇದೆಲ್ಲ ಬಹಳ ಚೆನ್ನಾಗಿ ಮಾಡುವಂಥದ್ದು. ಪೋಷಕರ ಸಭೆ ಮಾಡಲಿಕ್ಕೆ ಹಂತಗಳು, ಇನ್ನೇನು ಬಂದರು ಪೋಷಕರ ಅವತ್ತು ಅಂತ ಅಂದ್ಕೊಳ್ಳೋಣ. ಅವತ್ತಿನ ದಿವಸ 26 ಜುಲೈ ದಿವಸ ಇದನ್ನು ಇದೇ ಒಂದು ಸಿದ್ಧತೆಗಳನ್ನು ಬೇರೆ ಇನ್ನು ಈ ವರ್ಷದಲ್ಲಿ ನಡೆಯುವ ಇದರ ಸಭೆಗಳಿಗೂ ಸಹ ಇದನ್ನು ನಾವು ಅನ್ವಯಿಸ್ಕೋಬಹುದು. ಸಭೆ ಅಂತ ಹೇಳಿ ಮೊದಲು ಸ್ವಾಗತಿಸ್ತಕ್ಕಂಥದ್ದು. ನೋಡಿ, ಪೋಷಕರು ಬಂದಾಗ ರಿಸೀವ್ ಅವ್ರನ್ನ ಸ್ವಾಗತಿಸಲಿಕ್ಕೆ ಯಾರೂ ಇಲ್ಲೇ ಇದ್ದರೆ ಅವ್ರಿಗೆ ಒಂದು ರೀತಿಯಲ್ಲಿ ಉತ್ಸಾಹ ಇರಲ್ಲ. ಅವ್ರನ್ನ ನಗುಮುಖದಿಂದ ಸ್ವಾಗತಿಸ್ತಕ್ಕಂಥದ್ದು, ಬನ್ನಿ ಇಲ್ಲಿ ಕೂತ್ಕೊಳ್ಳಿ ಮಾಡಿ ಅನ್ನುವಂಥದ್ದು. ಚಟುವಟಿಕೆ ಆಟಗಳನ್ನು, ಕೆಲವರು ಅನೇಕ ಆಟಗಳನ್ನು, ಏನು ಮ್ಯೂಸಿಕಲ್ ಚೇರು ಅಥವಾ ಬೇರೆ ಬೇರೆ ಆಟಗಳನ್ನು ನಮ್ಮ ಶಾಲೆಗಳಲ್ಲಿ ಆಯೋಜಿಸ್ತಾರೆ. ಪೋಷಕರಿಗೆ ಉತ್ಸಾಹ ಬರುತ್ತೆ. ಈ ಶಾಲೆಗೆ ಬಂದಾಗ ಒಂಥರ ಖುಷಿಯಾಗಿ ಕಾಲ ಕಳೆದು ಹೋಗ್ತಾರೆ. ಸಭೆಯ ಉದ್ದೇಶಗಳನ್ನು ವಿವರಿಸ್ತಕ್ಕಂಥದ್ದು ಮೂರನೇದು. ನಾಲ್ಕನೇದು, ಕಲಿಕಾ ಪರಿಸರದ ನಿರ್ಮಾಣ ಕುರಿತು SDMC ಸದಸ್ಯರ ಅನಿಸಿಕೆ ಹಂಚಿಕೊಳ್ಳುವಂಥದ್ದು. ಯಾಕಂದರೆ SDMC ಸದಸ್ಯರ ಜೊತೆಗೆ ನಾವು ಮುಂಚೆನೇ ಚರ್ಚೆ ಮಾಡಿರ್ತೀವಿ, ಅವರು ಹಂಚಿಕೊಳ್ಳುವಂಥದ್ದು. ಅಥವಾ ಸಕ್ರಿಯ ಪೋಷಕರನ್ನು ನಾವು ಇನ್ವಾಲ್ವ್ ಮಾಡ್ಕೋಬೋದು. SDMC ಸದಸ್ಯರು ಇಲ್ಲದೆ ಹೋದ್ರೂ ಅವರು ಮನೆಯಲ್ಲಿ ಹೇಗೆ ಕಲಿಕಾ ವಾತಾವರಣವನ್ನು ಮಾಡಬೇಕು, ನಿರ್ಮಾಣ ಮಾಡಬೇಕು, ಅಲ್ಲಿ ಒಂದು ವಿದ್ಯಾರ್ಥಿಗೆ ಒಂದು ಕಲಿಯುವವಾದ ಒಂದು ಸ್ಥಳ, ಓದುವ ಮೂಲೆ ಅಥವಾ ಓದುವ ಸ್ಥಳ, ಒಂದು ಲರ್ನಿಂಗ್ ವಾಲ್ ಅನೇಕ ಶಾಲೆಗಳಲ್ಲಿ ಮಾಡಿದ್ದಾರೆ, ಅನೇಕ ಮನೆಗಳಲ್ಲಿ ಮಾಡಿದ್ದಾರೆ ವಿದ್ಯಾರ್ಥಿಗಳು. ಅದನ್ನು ಮಾಡೋದ್ರ ಬಗ್ಗೆ ಒಂದು ಎಲ್ಲ ಪೋಷಕರಿಗೆ ಹೇಳುವಂಥದ್ದು. ಯಾಕಂದರೆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿರ್ತಾರೆ ಮಕ್ಕಳು, ಶಿಕ್ಷಕರು ಅವರು ಮನೆಗೆ ಹೋದ್ಮೇಲೆ ಪೋಷಕರು ಹೇಳಿದಾಗ ಅಲ್ಲಿ ಒಂದು ಪರಿಣಾಮಕಾರಿ ಜಾಸ್ತಿ ಆಗುತ್ತೆ. ಈ ದೃಷ್ಟಿಯಲ್ಲಿ ಇದನ್ನು ಮಾಡುವಂಥದ್ದು. ಆಮೇಲೆ ಪೋಷಕರೊಂದಿಗೆ ಕ್ಯಾಲೆಂಡರ್ ಚಟುವಟಿಕೆಯನ್ನು ಪರಿಚಯಿಸ್ತಕ್ಕಂಥದ್ದು, ಪೋಷಕರ ಅನಿಸಿಕೆಯನ್ನು, ನಿಮ್ಮ ಅಭಿಪ್ರಾಯ ಹೇಳಿ, ಹೇಗೆ ತೊಡಗಿಸ್ಕೊಂತೀರ ನೀವು. ಎಷ್ಟೋ ಸಾರಿ ಮನೆಗಳಲ್ಲಿ ಧಾರಾವಾಹಿ ನೋಡ್ಕೊಂಡು ಕೂತ್ಬಿಡ್ತಾರೆ, ಸಿನಿಮಾ ನೋಡ್ಕೊಂಡು ಕೂತ್ಬಿಡ್ತಾರೆ. ಮಕ್ಕಳು ಓದಲಿಕ್ಕೆ, ಅವ್ರ ಮಕ್ಕಳು ಓದ್ತಾ ಇದ್ರೆ ಪಕ್ಕದಲ್ಲಿ ಕೂತ್ಕೊಳ್ಳೋವಂಥದ್ದು ಪೋಷಕರು, ಎಷ್ಟು ಒಳ್ಳೇದು ಅದು. ಅವಾಗ ಏನಾಗುತ್ತೆ, ಏನು ಮಾಡಿದೆ ಇವತ್ತೇನು ಪಾಠ ಆಯಿತು ನಿಮ್ಮ ಮನೆ ಶಾಲೆಯಲ್ಲಿ ಅಂತ ಕೇಳಿದ್ರೆ ಅವ್ರ ಮಕ್ಕಳು ಎಷ್ಟೋ ಒಂದು ಜಾಗೃತಿ ಮೂಡುತ್ತೆ. ಮತ್ತು ಅವರು ತೆಗಿತಾರೆ, ನೋಟ್ಸ್ ತೋರಿಸ್ತಾರೆ, ಪಠ್ಯಪುಸ್ತಕ ತೋರಿಸ್ತಾರೆ, ಇದನ್ನು ಕಲಿತೆ ನಾನು, ಈ ಹೀಗಾಯಿತು ಅಂತ ಘಟನೆಗಳು, ಇದೆಲ್ಲದರ ಚರ್ಚೆಯನ್ನು ಮಾಡುವಂಥದ್ದು, ಪೋಷಕರ ಅನಿಸಿಕೆಯನ್ನು ತಗೊಳ್ಳುವಂಥದ್ದು.
ಮತ್ತು ಕ್ಯಾಲೆಂಡರ್ ಚಟುವಟಿಕೆ ಅಂದರೆ ಪ್ರಾರ್ಥನಾ ಅವಧಿಯ ಕ್ಯಾಲೆಂಡರ್ ಕೊಟ್ಟಿದ್ದೀವಲ್ಲ ನಾವು, ಅದ್ರ ಬಗ್ಗೆ ಅಂದರೆ ಅವರು ಅವರ ಮಕ್ಕಳು ಈ ಚಟುವಟಿಕೆಯಲ್ಲಿ ಭಾಗವಹಿಸ್ತಿದ್ರೆ ಅವರು ಪೋಷಕರು ಯಾವ ರೀತಿಯಲ್ಲಿ ಸಹಕಾರ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ, ಪೋಷಕರೊಂದಿಗೆ ಶೈಕ್ಷಣಿಕ ಅಂಶಗಳನ್ನು ಚರ್ಚಿಸ್ತಕ್ಕಂಥದ್ದು, ಕೊನೆಗೆ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥದ್ದು. ನೋಡಿ, ಒಂದ್ಸಾರಿ ಕೃತಜ್ಞತೆ ಸಲ್ಲಿಸಿದ್ರೆ ನೀವು ನೆಕ್ಸ್ಟ್ ಬರಲಿಕ್ಕೂ ಖುಷಿ ಇರುತ್ತೆ ಅವ್ರಿಗೆ, ನೀವು ಬಂದ್ರಿ. ಅದಕ್ಕೆ ನಮ್ಮ ಅನೇಕ ಶಾಲೆಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೋದ್ಸಾರಿ ಮಾಡಿದ್ರು, ಗ್ರ್ಯಾಟಿಟ್ಯೂಡ್ ವಾಲ್ ಅಂತಲೇ ಮಾಡಿದ್ರು. ಅಂದರೆ ಯಾವ್ಯಾವ ಪೋಷಕರು ಬಂದಿದ್ದಾರೋ ಅವ್ರದ್ದೊಂದು ಫೋಟೋನೋ ಅಥವಾ ಅವ್ರ ಹೆಸರೋ ಹಾಕಿ ಇವರಿಗೆ ಕೃತಜ್ಞತೆ, ನಮ್ಮ ಶಾಲೆಗೆ ಇವ್ರು ಬಂದರು ಅನ್ನುವಂಥದ್ದು, ಮತ್ತು ವಂದನಾರ್ಪಣೆ. ಸೊ ಇದಕ್ಕೊಂದು ಟೈಮ್ ಟೇಬಲನ್ನು ಮಾಡಿದ್ದಾರೆ. ಸ್ವಾಗತಕ್ಕೆ 5 ನಿಮಿಷ, ಸಭೆಯ ಉದ್ದೇಶಕ್ಕೆ 10 ನಿಮಿಷ, ಚಟುವಟಿಕೆಗಳಿಗೆ 10 ನಿಮಿಷ, ವಿವಿಧ ಆಟ ಸ್ಪರ್ಧೆಗಳು ಸ್ವಲ್ಪ ಜಾಸ್ತಿ ಆಗ್ಬೋದು ಇದು. ಕಲಿಕಾ ಪರಿಸರ, ಕಲಿಕಾ ಒಂದು ಚಟುವಟಿಕೆಗಳ ಕುರಿತು SDMC ಸದಸ್ಯರ ಅನಿಸಿಕೆಗೆ ಅದಕ್ಕೊಂದು 10 ನಿಮಿಷ, ಪೋಷಕರ ಅನಿಸಿಕೆ ಹಂಚಿಕೆಗೆ 10 ನಿಮಿಷ, ಹೀಗೆ ಕ್ಯಾಲೆಂಡರ್ ಚಟುವಟಿಕೆ ಕುರಿತು ಮಾರ್ಗದರ್ಶನಕ್ಕೆ 15 ನಿಮಿಷ, ಪೋಷಕರೊಂದಿಗೆ ಶೈಕ್ಷಣಿಕ ಅಂಶಗಳನ್ನು ಚರ್ಚಿಸೋದಕ್ಕೆ 1 ಗಂಟೆ ಇಟ್ಟಿದ್ದಾರೆ ನೋಡಿ, ಹೆಚ್ಚು ಸಮಯ ಇಟ್ಟಿದ್ದಾರೆ. ಪೋಷಕರಿಗೆ ಕೃತಜ್ಞತೆಗೆ 5 ನಿಮಿಷ, ವಂದನಾರ್ಪಣೆಗೆ 5 ನಿಮಿಷ, ಹೀಗೆ ಒಂದು ಸುಮಾರು ಒಂದು 2 ಗಂಟೆ 2.5 ಗಂಟೆ ಒಂದು ಅವಧಿದು ಇದನ್ನು ಮಾಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಅಂಶಗಳನ್ನು ಮಾರ್ಗಸೂಚಿ ಏನೀಗ ನಾನು ಚರ್ಚೆ ಮಾಡಿದ್ದೀನಿ, ಇದು ಸಾಮಾನ್ಯ ಮಾರ್ಗಸೂಚಿ. ನೀವುಗಳು ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಇನ್ನೂ ಇದನ್ನು ಉತ್ತಮಪಡಿಸಬಹುದು. ಪೋಷಕರನ್ನು ಚೆನ್ನಾಗಿ ಸಕ್ರಿಯವಾಗಿ ತೊಡಗಿಸ್ಕೊಂಡ್ರೆ ಶಾಲೆಯ ಶೈಕ್ಷಣಿಕ ಪರಿಸರ ನಿಜಕ್ಕೂ ಚೆನ್ನಾಗಾಗ್ತದೆ, ಕ್ವಾಲಿಟಿ ಆಫ್ ಲರ್ನಿಂಗ್ ಇಂಪ್ರೂವ್ ಆಗುತ್ತೆ. ನಾವು FLN ಅಂತೀವಿ, ಬುನಾದಿ ಕಲಿಕೆ, ಅದ್ರ ಬಗ್ಗೆನೂ ಚರ್ಚೆ ಮಾಡ್ಬೋದು. ಓದ್ಲಿಕ್ಕೆ ಬರಲ್ಲ ನಿಮ್ಮ ಮಗುಗೆ, ಚೆನ್ನಾಗಿ ಓದಿಸಿ, ಬರೀಲಿಕ್ಕೆ ಇದು ಮಾಡಿ. ಈ ರೀತಿಯಲ್ಲಿ ನಾವು ತೊಡಗಿಸ್ಕೊಳ್ಳೋದ್ರಿಂದ ಶಾಲೆಯ ಶೈಕ್ಷಣಿಕ ಚಟುವಟಿಕೆಗಳು ಉತ್ತಮಗೊಳ್ಳುತ್ತೆ ಮತ್ತು ಪೋಷಕರು ಸಹ ಸಕ್ರಿಯವಾಗ್ತಾರೆ, ವಿದ್ಯಾರ್ಥಿಗಳ ಒಂದು ಕಲಿಕಾ ಒಂದು ಗುಣಮಟ್ಟ ಉತ್ತಮವಾಗುತ್ತೆ. ಇಷ್ಟು ಹೇಳಿ ಈ ಜುಲೈ 26ರ ಒಂದು ಪೋಷಕರ ಒಂದು ಸಭೆಯನ್ನು ಯಶಸ್ವಿ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. Thank you so much. ನಮಸ್ತೆ.